ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಮಂಗಳವಾರದ ಹಬ್ಬದ ಶುಭಾಶಯಗಳು. And then this is the ವಾರ ಆಫ್ ನಮ್ಮ ಚಾಮುಂಡೇಶ್ವರಿ ತಾಯಿ ಆ್ಯಂಡ್ ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮ. ಸೊ ಎಲ್ಲರಿಗೂ ದೇವ್ರುಗಳು ತಾಯಿದಿರು ರಣಚಂಡಿ ಶಕ್ತಿ ಕೊಡಲಿ, ನಮ್ಮ ಸೈನಿಕರಿಗೆ ಹೆಕ್ಕಿ ಹೆಕ್ಕಿ ಒಡೆಯೋಣ ಅಂತ ಹೇಳ್ತಾ, ನಮ್ಮ NIA ಯಾರನ್ನೂ ಬಿಡ್ತಾ ಇಲ್ಲ, ಇವತ್ತು ಒಬ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ. ಸೊ ಆ್ಯಸ್ ಯೂಶುವಲ್ ಸ್ನೇಹಿತರೆ, ನಮ್ಮ ಕರ್ನಾಟಕದ ಸರ್ಕಾರ ಮೇಗೆ ಬಂದರೆ ಮೇ 23 ಡೇಟ್ ನನಗೆ ನೆನಪಿಲ್ಲ, ಆದರೆ ಮೇ ತಿಂಗಳಲ್ಲಿ ಬಂತು ಅಂದರೆ ಅದು 2 ವರ್ಷ ಆಗುತ್ತೆ. ಸೊ ನಮ್ಮ ಸರ್ಕಾರದ ಜನಪ್ರತಿನಿಧಿಗಳು, ನಮ್ಮ ಸರ್ಕಾರದ ಮಂತ್ರಿಗಳು ಯಾರು ಏನೇನು ಕಡ್ದು ಕಟ್ಟೆ ಹಾಕಿದ್ರು, ಸೊ ಅದ್ರ ಬಗ್ಗೆ ನಾನು ಈಗ ವೀಡಿಯೋಗಳನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ಒಬ್ಬೊಬ್ಬ ಮಂತ್ರಿ ಫಸ್ಟ್ ಮಂತ್ರಿಗಳದ್ದು, ಆಮೇಲೆ ಯಾರ್ಯಾರು ಮುಖ್ಯ ಹುದ್ದೆಯಲ್ಲಿದ್ದಾರೆ ಎಲ್ಲರದು ನಾನು ಮಾಡ್ತೀನಿ. ಸೊ ಮೊದಲನೇದಾಗಿ ನಾನು ಇದಕ್ಕೆ 10 ಅಂಕಗಳನ್ನ ಕೊಟ್ಟಿರ್ತೀನಿ, ಅದನ್ನು ನೀವು ಹೆಂಗೆ ಬೇಕಾರ ಇದು ಮಾಡ್ಕೊಳ್ಬೋದು ಅಂತ ಹೇಳ್ತಾ. ಸೊ ಇದರಲ್ಲಿ ನನ್ನ ಅಭಿಪ್ರಾಯಗಳನ್ನ ನಾನು ಹೇಳ್ತೀನಿರಪ್ಪ. ನೀವು ಈಗ ಸರ್ಕಾರದ ಪರವಾಗಿರೋರು, ಸರ್ಕಾರದಿಂದನೇ ಖುಷಿಯಾಗಿರೋರು ಯಾರು ಏನು ಬೇಜಾರು ಮಾಡ್ಕೋಬೇಕಾಗಿಲ್ಲ. ಆಮೇಲೆ ಏನಾದರೂ ನಾವು ಹೇಳೋದು ನಿಮಗೆ ಸರಿ ಇಲ್ಲ ಅಂತ ಅನಿಸಿದ್ರೆ ಡೀಸೆಂಟಾಗಿ ಕಮೆಂಟ್ ಮಾಡಿ. ಅವ್ವ ಅಕ್ಕ ಸೊಂಟದಿಂದ ಕೆಳಗೆ ನಮಗೂ ಎಲ್ಲ ಬರುತ್ತೆ, ಅಥವಾ ಇದು ಹುಡ್ಕ ಬರೋದೇನು ಕಷ್ಟ ಅಲ್ಲ, ಬಟ್ ನಮಗೂ ನಿಮಗೂ ವ್ಯತ್ಯಾಸ ಇರಲ್ಲ. ಆ್ಯಂಡ್ then ನಮಗೆ ಅಷ್ಟೊಂದು ಪುರ್ಸೊತ್ತು ಇರಲ್ಲ ಅಂತ ಹೇಳ್ತಾ, as usual it's yours Karthik once again. ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ, ನನ್ನ ಒಂದು ವಿಡಿಯೋಗಳಿಗೆ ಸ್ವಾಗತನ ನನ್ನ ಅಂತ ಹೇಳ್ತಾ ಸ್ನೇಹಿತರ, ಆ್ಯಸ್ ಯೂಶುವಲ್ ಮೊದಲನೇ ವ್ಯಕ್ತಿ ಯಾರಪ್ಪ ಅಂತ ಅಂದರೆ ನಮ್ಮ ಹೆಮ್ಮೆಯ ಬ್ಯಾಟರಾಯನಪುರದ ಶಾಸಕ ಅಲಿಯಾಸ್ ಬೈರೇಗೌಡರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಅವರ ಪುತ್ರ ಅಲಿಯಾಸ್ ಇದ್ದಕ್ಕಿದ್ದಂಗೆ ಎಲ್ಲೋ ಓದಂತ ಇದ್ದಂಥ ಬಂದು ನಮ್ಮ ಪಕ್ಷದಲ್ಲಿ ಮೊದಲ ಬಾರಿ ಗೆದ್ದು ತದನಂತರದಲ್ಲಿ ಕಾಂಗ್ರೆಸ್ಗೆ ಹಾರಿ ಅಲ್ಲಿ ಯೂತ್ ಪ್ರೆಸಿಡೆಂಟ್ ಆದಂತಹ ನಮ್ಮ ಹೆಮ್ಮೆಯ ಉಸ್ತುವಾರಿ ಯಾವ ಜಿಲ್ಲೆಗೂ ಪಾಪ ಕೊಡದೆ ಒಂಥರ ಅವಮಾನಿತರಾದಂತಹ ನಮ್ಮ ಒಕ್ಕಲಿಗ ಸಮಾಜಕ್ಕೆ ಸೇರಿದಂಥ ನನ್ನ ಹೆಮ್ಮೆಯ ಕೃಷ್ಣ ಬೈರೇಗೌಡರು ಅಲಿಯಾಸ್ ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ. ಸೊ ಸ್ನೇಹಿತರೆ, ಬೇರೆ ಯಾರು ಅಲ್ಲ, ಸೋಕಾಲ್ಡ್ ನಮ್ಮ ಕೃಷ್ಣ ಬೈರೇಗೌಡರು, ಕರ್ನಾಟಕ ಸರ್ಕಾರ ಕಂದಾಯ ಸಚಿವರು. ಇವ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ, ಒಂದು ವರ್ಷ ಏನೂ ಇಲ್ಲ, ಲೋಕಸಭೆ ಬಂತು, ಎಲ್ಲ ಸರಿ. ಆದರೆ ಈ ಪುಣ್ಯಾತ್ಮ ಕಂದಾಯ ಸಚಿವ ಆಗಿ ಏನು ಕಡ್ದು ಕಟ್ಟೆ ಹಾಕಿದ್ದಾರೆ ಅಂದರೆ ಏನೂ ಇಲ್ಲ. ದಿನ ಮಾಧ್ಯಮದ ಮುಂದೆ ಹೋಗೋದು, ಸಾಗುವಳಿ ಚೀಟಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅನ್ನೋದು, ಒಂದು ಹೊಸ ರೂಲ್ಸ್ ತರ್ತೀನಿ ಅನ್ನೋದು. ಅದಾದಮೇಲೆ ನಾವು ಡಿಜಿಟಲೈಸ್ಡ್ ಅಂದರೆ ಕಂಪ್ಯೂಟರೀಕರಣ ಅಂದರೆ ತಂತ್ರಾಂಶದಲ್ಲಿ ನಾವು ಎಲ್ಲವನ್ನು ಕೊಡ್ತೀವಿ ಅನ್ನೋದು, ನಿಮ್ಮ ಬಾಗಿಲಿಗೆ ನಮ್ಮ ಕಂದಾಯ ಇಲಾಖೆಯ ಚೀಟಿಗಳು ಬರುತ್ತೆ ಅಂತ ಹೇಳಿದ್ದು ಆಯಿತು. ಆದರೆ ಇವೆಲ್ಲವೂ ಬರೀ ಪೇಪರಲ್ಲಿ ಮತ್ತು ಪತ್ರಿಕಾಗೋಷ್ಠಿಲಿ. ಈ ಪುಣ್ಯಾತ್ಮಂದು ಏನೂ ಇಲ್ಲ. ಕಂದಾಯ ಸಚಿವನಾಗಿ ಒಂದು ಏನಪ್ಪ ಹೊಸ ಒಂದು ಆಲೋಚನೆಗಳಾಗಲಿ, ಹೊಸ ಒಂದು ಯೋಜನೆಗಳಾಗಲಿ ಯಾವುದೂ ಇಲ್ಲ. ಸುಮ್ಮನೆ ಏನೋ ಮಂತ್ರಿ ಆಗಬೇಕು ಅನ್ನೋ ಒಂದು ಕಿಚ್ಚಿಗೆ ಮಂತ್ರಿ ಆಗಿದ್ದಾನೆ ಪುಣ್ಯಾತ್ಮ. ಒಕ್ಕಲಿಗ ಸಮಾಜಕ್ಕಂತೂ ಈತನಿಂದ ಏನೂ ಇಲ್ಲ. ಬ್ಯಾಟರಾಯನಪುರದಲ್ಲಿ 4 ಬಾರಿ ಗೆದ್ದಿರ್ಬೋದು because of the mistake of BJP. ಅಲ್ಲಿ JDSಗೆ ಪ್ರಬಲ ಇದ್ರೂ ಬಹುಶಃ ಅಲ್ಲಿ ಬೇಸ್ ಲೆವೆಲಲ್ಲಿ ಇವ್ರ ತಂದೆ ಮುಖ ನೋಡಿ ಇವನಿಗೆ ಓಟ್ ಹಾಕ್ದಂಥದ್ದು. ಆಮೇಲೆ ಇವ್ನು ಶಿಫ್ಟ್ ಆಗ್ತಿದ್ದಂಗೆ ನಮ್ಮ ಪಕ್ಷದವ್ರು ಅಲ್ಲಿ ಶಿಫ್ಟ್ ಆದರು. ಒಂದು ಹೇಳ್ಬೇಕು ಅಂತ ಅಂದರೆ ಎಲ್ಲ ಜಿಲ್ಲೆಗಳಿಗೂ ಈ ಮನುಷ್ಯ ಪ್ರಿವ್ಯೂ ಮತ್ತು ರಿವ್ಯೂ ಮೀಟಿಂಗ್ಗಳನ್ನ ಮಾಡಿದ್ದಾರೆ. ಅದೇ ಇವ್ರದ್ದು ಹೆಗ್ಗಳಿಕೆ ಅಂತ ಹೇಳ್ತಾ, ಆ್ಯಸ್ ಯೂಶ್ವಲ್ ಬೇರೆ ಏನೂ ಇಲ್ಲ ಇವ್ರದ್ದು. ಆಮೇಲೆ ಈ ಪುಣ್ಯಾತ್ಮ ಬರೀ ದೇವೇಗೌಡರು ಮನೆಯವ್ರ ಮೇಲೆ ಭಾಳ ಭಾಳ ಮಾತಾಡಿದ್ರು ಪ್ರಜ್ವಲ್ದು ಆರೋಪ ಬಂದಿರೋಂಥ ಸಂದರ್ಭದಲ್ಲಿ. ಪಾಪ ಈ ಪುಣ್ಯಾತ್ಮ ಹೇಳ್ತಾನೆ, ಪ್ರಜ್ವಲ್ದು ಆರೋಪ ಬಂದಾಗ ಜಗತ್ತಿನ ಅತಿ ದೊಡ್ಡ ಲೈಂಗಿಕಗಳ ಹಗರಣ ಅಂತ ಹೇಳ್ತಾನೆ. ಅದಕ್ಕೆ ನಾನು ಅವತ್ತಿಂದ ಇವ್ರಿಗೆ ಹೆಸರು ಕೊಟ್ಟಿದ್ದೀನಿ, ಹೌದಪ್ಪ ನೀನು ಯಾವಾಗ ಈ ಹಗರಣಗಳನ್ನ ಸ್ಟಡಿ ಮಾಡೋಕ್ಕೆ ಹೋಗಿದ್ದೆ ಅಂದ್ಬಿಟ್ಟು ಜಗತ್ತಿನ ಅತಿ ದೊಡ್ಡ ಲೈಂಗಿಕ ಹಗರಣಗಳ ತಜ್ಞ ಅಂತಲೇ ಹೇಳ್ಬೋದು. ಕಂದಾಯ ಸಚಿವ ಕೆಲಸ ಮಾಡಪ್ಪ ಅಂತ ಅಂದರೆ ಹೋಗ್ಬಿಟ್ಟು ಹಗರಣಗಳನ್ನ ತಜ್ಞರಾಗಿದ್ದಾರೆ ಅಂತ ಹೇಳ್ತಾ, ಸ್ನೇಹಿತರೆ ಇವ್ರದ್ದೇನು ಕೆಲಸ ಇಲ್ಲ. ಈಗ 2 ವರ್ಷದಲ್ಲಿ ಇವರೇನು ಕಡ್ದು ಕಟ್ಟೆ ಹಾಕಿಲ್ಲ. ಇವ್ರಿಗೆ ನಾನು 10 ಮಾರ್ಕ್ಸಿಗೆ 0.5 ಕೊಡ್ತೀನಿ. Because ಆ 0.5 ಇವನಿಗೆ ಅರ್ಹನೂ ಅಲ್ಲ, ಯೋಗ್ಯತೆನೂ ಅಲ್ಲ. ಏನಕ್ಕೆ 0.5 ಕೊಡ್ತಾ ಇದ್ದೀನಿ ಅಂತ ಅಂದರೆ, ಹಲವಾರು ಜಿಲ್ಲೆಗಳಿಗೆ ಹೋಗಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಏನು ಇದು ಫೈಲ್ ಮೇಲೆ ಧೂಳಿದ್ದಾಗ ಒರ್ಸ್ಕೋತೀವಲ್ಲ, ಆ ಕೆಲಸ ಮಾಡಿದ್ದಾರೆ, ಅದಕ್ಕೆ 0.5. ಇವರಿಂದ ಸರ್ಕಾರಕ್ಕೆ ಏನೂ ಪ್ರಯೋಜನ ಇಲ್ಲ. ಕಂದಾಯ ಇಲಾಖೆದು ಡಿಫಿಸಿಟ್ ಇದೆ, ಹಾಗಾಗಿ ಕಂದಾಯನೇ ಇಲ್ಲ. ಸೊ ಕೃಷ್ಣ ಬೈರೇಗೌಡರು ನನ್ನ ಪ್ರಕಾರ ಅನ್ಫಿಟ್. ಹಿಂದೆ ಕೂಡ ಕೃಷಿ ಮಂತ್ರಿ ಆಗಿದ್ದರು, ಅವಾಗ ಸ್ವಲ್ಪ ಪರವಾಗಿಲ್ಲ, ಅವಾಗ ಒಂದು 10ಕ್ಕೆ 4 ಕೊಡ್ಬೋದಿತ್ತು, because free hand ಇತ್ತು ಆ್ಯಂಡ್ then funds ಇತ್ತು. ಅದಾದಮೇಲೆ ನನ್ನ ಹೆಮ್ಮೆಯ ಕುಮಾರಸ್ವಾಮಿ ಸರ್ಕಾರದಲ್ಲಿ ಕಾನೂನು ಮತ್ತು ಸಂಸದೀಯ ಆಗಿದ್ದರು, ಅವಾಗ್ಲೂ ಮಾಡಿದರು, ಅವಾಗ ಒಂದು 3.5 ಕೊಡ್ಬೋದು. ಬಟ್ ಇವಾಗ the worst ಕಂದಾಯ ಮಂತ್ರಿ. ಸೊ ಕಂದಾಯ ಮಂತ್ರಿಗಳಲ್ಲಿ ನನ್ನ ಹಿರಿಸಾವೆ ಅಣ್ಣಯ್ಯ ಶ್ರೀಕಂಠಯ್ಯನವರಾದಾಗ ಪೂರ್ತಿ ಅದನ್ನು ಡಿಜಿಟಲ್ಕರಣ ಅಂದರೆ ತಂತ್ರಾಂಶದಲ್ಲಿ ತಂದಂಥ ಹೆಗ್ಗಳಿಕೆ ನನ್ನ ಹೆಮ್ಮೆಯ ಹಿರಿಸಾವೆ ಅಣ್ಣಯ್ಯ. ಅದಾದ ನಂತರದಲ್ಲಿ ಕಂದಾಯ ಸಚಿವರು ಯಾರು, ಆರ್ ಅಶೋಕ್ ಕೂಡ ಆಗಿದ್ದರು ಲಾಸ್ಟ್ ಸರ್ಕಾರದಲ್ಲಿ, ಅವರು ಕೂಡ ಕೆಲಸಗಳನ್ನ ಮಾಡಿದ್ದಾರೆ. ಅದಾದ ಹಿಂದಿನ ಇದರಲ್ಲಿ ಇನ್ಯಾರಾಗಿದ್ದರು, ಕಾಗೋಡು ತಿಮ್ಮಪ್ಪನವರು ಮಾಡಿದರು, ಶ್ರೀನಿವಾಸ್ ಪ್ರಸಾದರು ಆಗಿದ್ದರು. ಎಲ್ಲರೂ ಬಹುಶಃ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದರು. ಆದರೆ ಈ ಪುಣ್ಯಾತ್ಮ ಯಾಕೋ ಏನೋ ಗೊತ್ತಿಲ್ಲ. So once again Krishna Byregowda is unfit for revenue minister. And ಇವರು ಮಂತ್ರಿ ಹೇಗೆ ಆಗಿರೋದು ಅಂದರೆ, ಇವನು ರಾಹುಲ ಸೋಕಾಳ್ ನಮ್ಮ ಭಾರತದ ಪಪ್ಪು ಫ್ರೆಂಡ್ಸ್ ಅಂತೆ, ಅದಕ್ಕೆ ನಾನು ಪಪ್ಪು ಆಗ್ತಿ, ಬಟ್ ಇವ್ರು ಕರ್ನಾಟಕದ ಪಪ್ಪು ಅಂತ ಆಗಿಲ್ಲ. ಬಟ್ ಏನೋ ದೇವೇಗೌಡರು ಕುಟುಂಬದ್ದು ಅದು ಇದು ಅಂತ ಮಾತಾಡಿದ್ರು, ಹಗರಣಗಳ ತಜ್ಞರಲ್ವ ಎಷ್ಟೇ ಅಲ್ಲಿ. ಅದಕ್ಕೆ ನಾನು ಹೇಳ್ತೀನಿ, ಫಸ್ಟು ನೀವೇನು ಮಾಡಬೇಡ್ರಿ ಕಂದಾಯ ಸಚಿವರೇ, ಸಾಗುವಳಿ ಚೀಟಿಗಳಿದೆಯಲ್ಲ ಅದನ್ನು ಪ್ರತಿ ಜಿಲ್ಲೆಗೂ ಹೋಗಿ ಅದಾಲತ್ ಮಾಡಿ. ದಯವಿಟ್ಟು ಅದು ಎಷ್ಟು ಎಕರೆನಾರ ಇರಲಿ, ಎಷ್ಟು ಕುಂಟೆನಾರ ಇರಲಿ, ಅವ್ರ ಹೆಸರಲ್ಲಿ ಪಾಣಿ ಬರ್ಸಿ. ಆವಾಗ ನಿಮಗೆ ಎಷ್ಟು ಜಮೀನು ಉಳಿಯುತ್ತೆ, ಎಷ್ಟಾಗುತ್ತೆ, ಏನು ಎತ್ತ. ಇದೊಂದು ಮಾಡಪ್ಪ ನೀನು, ಇನ್ನೇನು ಮಾಡಬೇಡ. ನೀನು ಗುಂಡಾಡಿ ಗುಂಡನ ಥರ ಓಡಾಡ್ಕೊಂಡು ಇನ್ನೇನು ಮಾಡಬೇಡಿ, ಇದೊಂದು ಮಾಡಿ, ತದನಂತರದಲ್ಲಿ ಎಲ್ಲ ಬರುತ್ತೆ. ಸೊ ಕಂದಾಯ ಇಲಾಖೆ ಭಾಳ ವರ್ಸ್ಟ್ ಸ್ಟೇಜಲ್ಲೂ ಇದೆ. ಹಿಂದೆ ಎಲ್ಲ ಮನೀಶ್ ಮೋದ್ಗಿಲ್ ಅವರೆಲ್ಲ ಆಗಿದ್ದರು ಆ ಇಲಾಖೆಯಲ್ಲಿ. ಇವಾಗ ಲಂಚ ಲೋಕಾಯುಕ್ತದಲ್ಲಿ ಟ್ರ್ಯಾಪ್ ಆದಂಥ ಮಂಜುನಾಥ್ನೇನೋ ತಂದು ಹಾಕೊಂಡಿದ್ದಾರೆ. ಸೊ ಹೀಗೆ ಈಗ ಭ್ರಷ್ಟ ವ್ಯವಸ್ಥೆನೇ ಭ್ರಷ್ಟ ಆದಮೇಲೆ ಅಧಿಕಾರಿಗಳು ಭ್ರಷ್ಟರೇ ಆಗಿರ್ಬೇಕಲ್ವೇ? ಸೊ ಆ ರೀತಿ ಸ್ನೇಹಿತರೆ, ಆ್ಯಸ್ ಯೂಶ್ವಲ್ ಇವ್ರಿಗೆ 0.5 ಕೊಡ್ತಾಯಿದ್ದೀನಿ. ಇವರಿಂದ ಏನೂ ಸುಖ ಏನೇನೂ ಇಲ್ಲ ರೀ. ಕಂದಾಯ ಇಲಾಖೆಯಲ್ಲಿ ಏನೇನೂ ಆ ಕೆಲಸಗಳು ಆಗಲ್ಲ, ಏನೂ ಇಲ್ಲ. ಅಧಿಕಾರಿಗಳಿಂದ ಒಂದಷ್ಟು ಕೆಲಸಗಳಾಗ್ತಾ ಇರ್ಬೋದು, ಇನ್ನೊಂದಾಗಿರ್ಬೋದು. ಸೊ ಆ್ಯಸ್ ಯೂಶ್ವಲ್ ಕೃಷ್ಣ ಬೈರೇಗೌಡನಿಗೆ 0.5 ಕೊಡ್ತಾಯಿದ್ದೀನಿ. It's yours Karthik. ನಮಸ್ಕಾರ.